ಹಿಳ್ಳೆನಾಭನ ಮುಕ್ತಕ ಮಾಲೆ, ಮುಕ್ತಕ 2034. ರಚನೆ: ನಾರಾಯಣ ಭಟ್ ಹಿಳ್ಳೆಮನೆ. ಆಸೆಗಳ ವರ್ಜಿಸುತ್ತ, ಆಸೆಗಳ ವರ್ಜಿಸುತ್ತ ಪರನಿಂದೆ ಮಾಡದೆಯೇ, ಆಸೆಗಳ ವರ್ಜಿಸುತ್ತ ಪರನಿಂದೆ ಮಾಡದೆಯೇ, ದೋಷಗಳ ಮನಸ್ಸಿನೊಳಗಡೆ ಇಡಲು ಬಿಡದೆ, ದೋಷಗಳ ಮನಸ್ಸಿನೊಳಗಡೆ ಇಡಲು ಬಿಡದೆ, ಸೂಸುತಿರೆ ಸಮರಸದ ಕಂಪ ಜನಮನದಲ್ಲಿ, ಸೂಸುತಿರೆ ಸಮರಸದ ಕಂಪ ಜನಮನದಲ್ಲಿ, ಈಶ ನಿನ್ನನು ಪೊರೆವ. ಸೂಸುತಿರೆ ಸಮರಸದ ಕಂಪ ಜನಮನದಲ್ಲಿ, ಈಶ ನಿನ್ನನು ಪೊರೆವ ಹಿಳ್ಳೆನಾಭ, ಈಶ ನಿನ್ನನು ಪೊರೆವ ಹಿಳ್ಳೆನಾಭ, ಹಿಳ್ಳೆನಾಭ.